ಬೇಡ ಅಂದ್ರೂ ಕುಡ್ಸಿದ್ರು ಕಣ.
ಲೋ ಕೊಡ್ಸಿರೋ ಸೆವೆನ್ ಅಪ್ ನೋಡಿದ್ರೆ ಎಣ್ಣೆ ಕುಡ್ದಿರೋ ರೇಂಜಿಗೆ ಬಿಲ್ಡಪ್ ಕೊಡ್ತಾ ಇದೀಯ.
ಅದಕ್ಕೆ ಸೆವೆನ್ ಅಪ್ಗೆ ರಮಣ ಓಟ್ಕ ಮಿಕ್ಸ್ ಮಾಡ್ಬಿಟ್ಟಿದ್ದೀನಿ, ಅದಕ್ಕೆ ರಮಣ ಓಟ್.
ಅಲ್ಲ, ಎಕ್ಸ್ಕ್ಯೂಸ್ ಮೀ, ಏನ್ ಮಾಡ್ತಿದ್ದೀರಾ ಅಲ್ಲಿ ಕುತ್ಕೊಂಡು? ಏನು ಕೂತಿದ್ದೀರಾ? ಬೇಗ ಮದ್ವೆ ಆಗ್ಲಿ ಅಂತ. ಏ, ನನ್ ಮಗ್ಳಿಗೆ ಈಗ್ಲೇ ಬೇಡ. ಇನ್ನೊಂದು ಅತ್ತೆ ನೋಡಿ, ಯಾಕೆ ಇರತ್ತೆ ಸಾಲದು ಅಂತನಾ?
ಬೇಡಂತೆ.
ಹ್ಮ್.
ಬೇಡಂತೆ.
ಯಾಕಂತೆ?
ಹಾ?
ಯಾಕಂತೆ?
ನೀವು ಚೋಚ ಪ್ಯಾಂಟ್ ಬಿಚ್ಬಿಟ್ಟು ಹಾಕಿ ಹಂಗೆ ಹಾಕ್ಬಿಡಿ. ಹಂಗೆ ಹಾಕಿ ಹಂಗೆ ಹಾಕಿ ಗೊತ್ತಾಗ್ತದೆ ತಾನೇ ಪ್ಯಾಂಟ್ ಹಾಕಿದ್ರೆ.
Hi all, welcome back to my YouTube channel. ಇವತ್ತು ನಾನು ಮಾರ್ನಿಂಗಿಂದನೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವಿವತ್ತು ನಮ್ಮ ಚಿಕ್ಕತ್ತೆ ಮನೇಲಿದ್ದೀವಿ. ಎಲ್ಲರೂ ಕೂಡ ನಮ್ಮೂರಿಗೆ ಹೊರಟಿದ್ದೀವಿ. ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಅಲ್ಲಿ ರಾಮನ ದೇವಸ್ಥಾನ ಇದೆ, ಚುಂಚನಕಟ್ಟೆ ಅಂತ ಎಲ್ಲರೂ ಕೇಳಿದ್ದೀರಾ ಅಲ್ವಾ? ಅಲ್ಲಿ ರಾಮನ ದೇವಸ್ಥಾನದಲ್ಲಿ ಇವತ್ತು ಮ್, ಪೂಜೆ ಜಾತ್ರೆ ಇದೆ. ತುಂಬ ವರ್ಷಗಳಿಂದ ನಾವು ಹೋಗೇ ಇಲ್ಲ, ಅಲ್ಲಿ ಕರೀತಾನೆ ಇದ್ರು. ಹಾಗಾಗಿ ಮಕ್ಕಳಿಗೆಲ್ಲ ರಜೆ ಇತ್ತು, ಇವತ್ತು ಸಂಡೇ ಬಂದಿದೆ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎದ್ದು ಜಸ್ಟ್ ಫೇಸ್ ವಾಶ್ ಮಾಡ್ಕೊಬಂದು ಕೂತ್ಕೊಂಡು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾರು ಏನು ಅನ್ಕೋಬೇಡಿ ಗೈಸ್, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಬೇಕಾದ್ರೆ ಚೆನ್ನಾಗಿರುತ್ತೆ. ಬನ್ನಿ, ಇವಾಗ ಇಲ್ಲಿ ನಾವೇನೇನೆಲ್ಲ ತರಲೆಗಳು ಮಾಡಿಕೊಂಡು ಹೋಗ್ತೀವಿ ಅಂತ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಇವಾಗ ಯಾರೆಲ್ಲ ಏನೇನೆಲ್ಲ ಮಾಡ್ತಿದ್ದೀರಾ ಅಂತ ತೋರಿಸ್ತೀನಿ.
ಬೆಳಿಗ್ಗೆ ಹಾಲು ಕುಡಿತಾ ಇದ್ದೀವಿ ಇಲ್ಲಿ, ಫ್ರೆಶ್ ಹಾಲು ಹಸುವಿಂದ ಅವಾಗ ಕರೆದಿತ್ತು.
ಹ್ಞೂ.
ಡೈಲಿ ಕಾಫಿ ಕುಡಿತಾ ಇದ್ದು, ಆದರೆ ಇವತ್ತು ಫ್ರೆಶ್ ಹಾಲು ಅಂದ್ಬಿಟ್ಟು ಹಾಲು ಬೆಲ್ಲ ಕುಡಿತಾ ಇದ್ದೀವಿ.
ಇವರು ನಮ್ಮ ಫಸ್ಟ್ನೇ ಅತ್ತಿಗೆ, ಇವರೇ ನಮ್ಮ ಚಿಕ್ಕತ್ತಿಗೆ, ಇವ್ ಅಲ್ಲ ಚಿಕ್ಕತ್ತೆ. ಅತ್ತೆ, ಏನು ಮಾಡ್ತಿದ್ದೀರಾ?
ಇವತ್ತು ನಮ್ಮ ಮಕ್ಳು ಬಂದವೆ. ಹಳ್ಳಿ ಸ್ಪೆಷಲ್ ಅವರೆಕಾಳು ಫ್ರೆಶ್ ಆಗೈತೆ. ಅವರೆಕಾಳು ಉಪ್ಪಿಟ್ಟು ಮಾಡ್ತಾ ಇದೀವಿ ತರಕಾರಿ ಎಲ್ಲ ಹಾಕಿ.
ಅವರೇ
ಮತ್ತೆ ಪೈನಾಪಲ್ದು ಕೇಸರಿ ಬಾತ್ ಮಾಡ್ತಾ ಇದೀವಿ, ನಮ್ಮ ಮೊಮ್ಮಕ್ಳಿಗೆ ಇಷ್ಟ ಅಂತ.
ಹೌದಾ? ಇವಳೇ ನಮ್ಮ ಕುಳ್ಳಿ. ಕುಳ್ಳಿ, ಏನೇ ಮಾಡ್ತಿದೀಯಾ? ಅಯ್ಯೋ, ಬ್ಲ್ಯಾಕ್ ಕಾಫಿ ಕುಡಿತಾವಳೆ. ಎಷ್ಟು ಸಖತ್ತಾಗಿ ಜೋರಾಗಿ ವಾಯ್ಸ್ ಬಂತು ಕುಳ್ಳಿದು. ಬನ್ನಿ, ಇನ್ನೊಬ್ರು ಏನು ಮಾಡ್ತಾರೆ ನೋಡೋಣ. ಇವರು ಕಾ ಹಾಲು ಕುಡಿಸಿ, ಅಲ್ಲ ಹಾಲು ಕುಡಿದ್ಬಿಟ್ಟು ಅವ್ರ ಯಜಮಾನ್ರ ಜೊತೆ ಮಾತಾಡ್ಕೊಂಡು ಬಂದಿದ್ದಾರೆ. ಇವಾಗ ಇವ್ರು ನಮ್ಮ ಸೆಕೆಂಡ್ನೇ ಅದಕ್ಕೆ. ಇನ್ನು ಮಕ್ಕಳೆಲ್ಲ ಆಟ ಆಡಕ್ಕೆ ಹೋಗಿದ್ದಾರೆ. ಆ, ಬನ್ನಿ, ಇವಾಗ ನಾನು ಹಳ್ಳಿನ ತೋರಿಸ್ತೀನಿ. ಇನ್ನು ನಾನು ಗ್ರೀನ್ ಟೀನ ತಗೊಂಡಿದ್ದೀನಿ, ಗ್ರೀನ್ ಟೀನ ಕುಡಿಯೋಣ ಅಂತ.
ಬನ್ನಿ, ಇವಾಗ ಮಕ್ಕಳೆಲ್ಲ ಏನು ಮಾಡ್ತಿದ್ದಾರೆ ತೋರಿಸ್ತೀನಿ. ಇವರು ನಮ್ಮ ಶರತ್ ಅಂತ. ಆಲ್ರೆಡಿ ಇವರು ಸ್ನಾನ ಮಾಡ್ಕೊಂಡು
ನಮಸ್ತೆ ನಮಸ್ತೆ. ನಾವು ಅಲ್ಲಿ ರೆಡಿ ಆಗಿದ್ದೀವಿ. ಜಿಂಗಲಕ ಜಿಂಗಲಕ ಜಿಂಗ್, ನಾವು ಟೆಂಪಲ್ ರೆಡಿ ಆಗಿಬಿಟ್ಟಿದ್ದೀವಿ.
ಇವರು ಟೆಂಪಲ್ಗೆಲ್ಲ ಯಾವ್ದಾದ್ರು ಹುಡ್ಗಿ ಸಿಕ್ಬೋದೇನೋ ಅಂತ ರೆಡಿ ಆಗ್ಬಿಟ್ಟಾರೆ.
ನಿಮ್ದು
ಜಾತ್ರೆಗೆ ಬೇರೆ ಹೋಯ್ತೀವಿ.
ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ಇನ್ನೂ ರೆಡಿ ಆಗಿಲ್ಲ.
ಜಾ
ಅದು ಕ್ಯಾಮೆರಾ ಹುಡ್ಕದ ಹೇರ್ ಸ್ಟೈಲ್ ಇನ್ನೂ ರೆಡಿ ಆಗಿಲ್ಲ, ಇನ್ನು ಹೇರ್ ಬರ್ಬೇಕು.
ನೋಡಿ ಗಾಯ್ಸ್, ಯಾರಾದ್ರೂ ಸಿಂಗಲ್ ಆಗಿದ್ರೆ ಹುಡ್ಗ ಇದ್ದಾನೆ ಒಬ್ಬ.
ಅಯ್ಯೋ ಅಯ್ಯೋ, ಅಂತ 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 ಬರ್ಗೆಟ್ಟಿಲ್ಲ ಇನ್ನೂ.
ಆ?
ಸುಮ್ಮನೆ ಇನ್ನು ಅಷ್ಟೊಂದು ಬರ್ಗೆಟ್ಟಿಲ್ಲ, ಬರ್ಗೆಟ್ಟಿಲ್ಲ ಇನ್ನೂ.
ಆ?
ಇದು
ಏ ಇರ್ಲಿ ಕಣೋ, ವ್ಲಾಗ್ ನೋಡ್ದವ್ರು ಯಾರು ಸಿಂಗಲ್ಸ್ ಇದ್ರೆ ಮೆಸೇಜ್ ಹಾಕ್ತಾರೆ ಬಿಡೋ, ಹೋಗ್ಲಿ ಏನಾಗಲ್ಲ.
ಆಯ್ತಾಯ್ತು, ಅಷ್ಟೊಂದು ಬಗ್ಗೆ ಮಸೇಜ್ ಹಾಕ್ಲಿ ಪರವಾಗಿಲ್ಲ, ನಿಮ್ಗೆ ತಾನೇ ಹಾಕ್ತಾರೆ, ನನಗೆ ಅಲ್ವಲ್ಲ.
ಆ ಆ? ನೋಡ್ದಾ? ಇವಾಗ ನಾನು ಮೇಲ್ಗಡೆ ಬಂದೆ ಗೈಸ್. ಆ್ಯಕ್ಚುಲಿ ಇಲ್ಲಿ ಅಲ್ಲೇನೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, K R S back water ಇಲ್ಲಿ ಕಾಣಿಸುತ್ತೆ. ನಾವು ಬಂದಾಗೆಲ್ಲ ಕೂಡ ಇಲ್ಲಿ ಹೋಗಿ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಬರ್ತೀವಿ. ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಸಿಟಿ ಬಿಟ್ಟು ಬಂದರೆ ಹಳ್ಳಿ ವೆದರೆ ತುಂಬಾ ಇಷ್ಟ. ಯಾರ್ಯಾರಿಗೆಲ್ಲ ಹಳ್ಳಿ ವಾತಾವರಣ ಇಷ್ಟ ಅವರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಹಾಕಿ. ನಿಜವಾಗ್ಲೂ ಈ ಥರ ವೆದರು ನಮಗೆ ಬೆಂಗಳೂರಲ್ಲಿ ಸಿಗಲ್ಲ. ಅದೇನೋ ಹೇಳ್ತಾರಲ್ಲ, ದುಡ್ಡು ಕೊಟ್ಟರು ಈ ಥರ ಖುಷಿನ ಪಡ್ಕೊಳಕ್ಕಾಗಲ್ಲ ಅಂತ. ನಿಜವಾಗ್ಲೂ ಈ ಥರ ವೆದರ್ ಆಗಿರ್ಬೋದು, ಮತ್ತು ಹಳ್ಳಿ ಕಡೆ ಇರೋವಂಥ ಖುಷಿನೇ ಏನೋ ಒಂಥರ ನಮಗೆ ಸಿಟಿಲ ಸಿಗಲ್ಲ. ಸಿಟಿಲಿ ಬರೀ ಕೆಲಸ ಅದು ಇದು ಅನ್ನೋ ಟೆನ್ಷನಲ್ಲಿ ಇರ್ತೀವಿ. ಹಾಗಾಗಿ ಇಲ್ಲಿ ಬಂದರೆ ಅದನ್ನೆಲ್ಲ ಫೀಲಿಂಗ್ ಮಾಡ್ಕೊಂಡು ಹೋಗ್ತೀವಿ. ಇವಾಗ ನಮ್ಮ ಮಕ್ಕಳು ಆಲ್ರೆಡಿ ಆಟ ಆಡೋಕೆ ಹೋಗಿದ್ದಾರೆ ಇಲ್ಲೇ ಎಲ್ಲೋ. ನೋಡಿ, ವೇವ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಗೈಸ್. ಇವಾಗ ಎಕ್ಸಸೈಸ್ ಚಾಲೆಂಜ್ನ ಇಟ್ಕೊಂಡಿದ್ದೀವಿ. ಯಾರ್ಯಾರು ಎಷ್ಟೆಷ್ಟು ಸೆಟ್ ಯಾವ್ದ್ಯಾವ್ದು ವರ್ಕೌಟ್ನ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬನ್ನಿ, ಇವಾಗ let start ಮಾಡ್ತಾ ಇದ್ದೀವಿ, ನೋಡೋಣ.
ಯಾರು ಸೋಲ್ತಾರೋ ಅವರೇ ಗಿಫ್ಟ್ ಕೊಡಿಸ್ಬೇಕು.
First workout burpees.
Challenge burpees.
One,
One ಸೋತ್ರು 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 ಸೋತ್ರು.
two, three,
green colour dress ದೊಡ್ಡಮತ್ತಿ ಸೋತ್ರಿ.
ಯಾಕೆ ಫೋರ್,
ಅಲ್ಲಿ ನೋಡಿ ಮಾಡ್ತಿದ್ದೀರಾ, ಬಟ್ ಅವರಿಬ್ರು ನೋಡಿ ಎಷ್ಟು ಮುಂದಕ್ಕೆ ಹೋಗೋರೆ.
six, seven,
ಈಗ ಆಮೇಲೆ ಯಾರು ಸೋತಿಲ್ಲ ಯಾಕೋ.
eight,
Next next
nine,
next ಬಸ್ಕಿ.
ten.
Okay, ಬಸ್ಕಿ ಬಸ್ಕಿ squats.
Squats twenty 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 into two.
Okay, twenty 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 into two twenty two.
Start. ಪಾಪ ಫುಲ್.
Dance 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 dance. ಸೋತರು ಅನ್ಸುತ್ತೆ ಪಾಪ. ಯಾರು ಸೋಲ್ತಾರೋ ಅವರೇ ಗಿಫ್ಟ್ ಕೊಡಿಸ್ಬೇಕು. ವ್ಯಾಲೆಂಟೈನ್ಸ್ ಡೇ ಅರ್ಥ ಬರ್ತಿದೆ.
One, two, three,
Squats, three, four, five, six,
four, five, ಬಗ್ಬಾರ್ದು, six,
seven, eight,
seven, eight, nine,
nine, ten,
ten, eleven, twelve, thirteen,
ಒಂದ್ ಕಡೆ ನಿಂತ್ಕೊಳ್ಳೋಣ.
Fourteen, Fifteen, sixteen, seventeen, eighteen, nineteen,
ಈಗ ಬಗ್ಸು.
Twenty.
Twenty. ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ಯಾ ಯಾಕೋ? ಫೋನ್ ಬೇರೆ ಅವ್ರ ಬಾಯ್ ಅಲ್ಲ, ಗರ್ಲ್ ಫ್ರೆಂಡು. ಹಾ.
ಪಾಪ, ನನ್ನ ಐದು ಗರ್ಲ್ ಫ್ರೆಂಡ್ಗಳು ಕಾಯ್ತಾ ಇರ್ತಾರೆ.
You can carry on, carry on.
ನನ್ ಫೋನ್ ಐತೆ ಪಾಪ, ಜೀವನ ಕೊಡ್ತೀನಿ, ಫೋನ್ ಕೊಡಲ್ವ ನಿನ್ಗೆ?
ಅಲ್ಲ ಅದು.
ಅಲ್ಲ, ಏನದು?
ಒಂದಾನೊಂದು ಕಾಲದಲ್ಲಿ
ನೀನಿಲ್ದೆ ನಾನಿರ್ತೀನ, ಅಳಿಯ ಅಳಿಯ ನಿನ್ನಂದ್ರೆ ನಾನ್ ಬಿಡ್ತೀನ.
ಕೊಡ್ಸೋ ಫೋನು ಹಂಗಾದ್ರೇನು?
ಫೋನ್ ಕೊಡ್ಸು, ಸ್ಯಾಮ್ಸಂಗ್ ಜಿ ಫೋಲ್ಡ್ ಸೆವೆನ್.
ನನ್ ಮೋಟನೇ ಕೊಡ್ತೀನಿ, ಬಾರ ಮೋಟ.
ಮೊಟ್ಟೆ ಎಲ್ಲ ತೆಗೆದ್ಬಿಟ್ಟು ಮೊಟ್ಟೆ.
ಅದಕ್ಕೆ ಏನ್ ಸ್ಪೆಷಲ್?
ಸ್ಪೆಷಲ್ ಮಾಡ್ತಾರಲ್ಲ ನಿಮ್ಮ ಅಮ್ಮನೇ ಉಪ್ಪಿಟ್ಟು.
ಮತ್ ನೀವೇನ್ ಎರಡು ಮೊಟ್ಟೆ ಇಟ್ಕೊಂಡ್ ಬಂದ್ಬಿಟ್ಟಿದೀರಾ?
ಲೋ, ಅದು ನಿಮ್ಮ ಅಣ್ಣನ್ಗೆ ಮೊಟ್ಟೆ. ಇನ್ನೊಂದು ಅತ್ತೆ ನೋಡಿ, ಯಾಕೆ ಇರತ್ತೆ ಸಾಲದು ಅಂತನಾ?
ಬೇಡಂತೆ.
ಹ್ಮ್.
ಬೇಡಂತೆ.
ಯಾಕಂತೆ?
ಹಾ?
ಯಾಕಂತೆ?
ನೀವು ಚೌಚ ಬಾತ್ ಮಾಡಕ್ಕೆ ಉಪ್ಪಿಟ್ಟು ಬೇಕು, ಕೇಸರಿ ಬಾತು ಬೇಕು.
ಹ್ಮ್ ಹ್ಮ್ ಚೌಚೌ ಬಾತ್ ಮಾಡಕ್ಕೆ ಉಪ್ಪಿಟ್ಟು ಬೇಕು, ಕೇಸರಿ ಬಾತ್ ಬೇಕಾ? ಚೌಚೌ ಬಾತ್ ಮಾಡಕ್ ಬರೀ ತರಕಾರಿ, ಈರುಳ್ಳಿ, ಟೊಮೊಟೊ ಇದ್ರೆ ಸಾಕು.
ಇರುತ್ತೆ, ಕೇಸರಿ ಬಾತು ಇರುತ್ತಲ್ಲ ಚೌಚ ಬಾತ್.
ಈಗ ಕೇಸರಿ ಬಾತ್ ಹುಡಿಕೊಂಡೋಗೋರು ಉಪ್ಪಿಟ್ಟು.
ನೀವು ಉಪ್ಪಿಟ್ಟು.
ನೋಡ್ದ ನನ್ನ ಮಗನೇ ರೀ.
ಅತ್ತೆ ಉಪ್ಪಿಟ್ಟು, ರಿತ್ವಿ ಕೇಸರಿ ಬಾತು.
ಅಲ್ಲ, ರುಚಿ ಅಲ್ಲ, ಇನ್ನೊಂದು ಅತ್ತೆ ನೋಡಕ್ ಹೋಗೈತಲ್ಲ.
ಕರೆಕ್ಟ್ ಹೇಳ್ದೆ ತಾನೆ?
ಹೌದು ನೋಡು, ಕರೆಕ್ಟಾಗಿ ಹೇಳಿದ್ಲು.
ನಾನೇ ಹೇಳಿದ್ದು, ಅಲ್ಲೊಬ್ರು ಇದಾರೆ.
ಲೋ, ಮೊಬೈಲ್ ಕಳ್ದೋಗೈತಲ್ಲ, ಅದಕ್ಕೆ ಆಟ್ಗಳು ಆಡ್ತಿದ್ಯಲ್ವಾ?
ಡಿಪ್ಲೊಮೇಷನ್ ಹೋಗ್ಬಿಟ್ಟು.
ಡಿಪ್ಲೊಮೇಷನ್ಗೆ.
ಏನ್ ಮಾತಾಡ್ತಾನಂತ ಗೊತ್ತಾಗ್ತಾ ಇಲ್ಲ, ಫುಲ್ ಚಿಂತೆಯಲ್ಲಿ ಪೀಸ್ ಪೀಸ್ ಆಗ್ಬಿಟ್ಟೈತೆ ಅಂತ.
ಏನ್ ಮಾಡೋದು ಇವಾಗ ಯಶಂತ?
ಸ್ಯಾಮ್ಸಂಗ್.
ಯಾ ಡವ್ ಮೆಸೇಜ್ ಮಾಡಿರ್ತಾಳೋ, ಯಾರ್ ಮೆಸೇಜ್ ಮಾಡಿರ್ತಾರೋ ಈಗ?
ಅಂಬಿಕಾ, ಚಂದ್ರಿಕಾ, ಊರ್ಮಿಳಾ, ಊರ್ವಶಿ ಎಲ್ಲಾರು ಮೆಸೇಜ್ ಮಾಡೋರೆ.
ಹ್ಮ್. ಏನ್ ಮಾಡೋದು ಅವ್ರಿಗೆಲ್ಲ ರಿಪ್ಲೈ ಮಾಡಕ್ಕೆ? ಇವತ್ತು ಸಂಡೇ ಬೇರೆ. ಹ್ಮ್ ತಲೆ ಕೆಟ್ಟೋಗ್ಬಿಟ್
ನನ್ ಫ್ರೆಂಡ್ ನನ್ ಫೋನಲ್ಲಿ ಮಾತ್ರ ಮೆಸೇಜ್ ರಿಪ್ಲೈ ಮಾಡಕ್ಕಾಗೋದು.
ಬೇರೆ ಯಾರ್ದ್ರಲ್ಲೂ ಮಾಡಕ್ಕಾಗಲ್ಲ, ಲೀಕ್ ಆಗ್ಬಿಡುತ್ತಲ್ಲ.
ಆಗಲ್ಲ.
ಆ?
ಆಗಲ್ಲ.
ಏನಕ್ಕೆ ಇನ್ನೂ ರೆಡಿ ಆಗಿಲ್ಲ ನೀವು? ಏ, ಒಳ್ಳೆ ಸ್ಯಾರಿ ಮಾಡ್ತಾ ಕೂತ್ಕೊಂಡಿದ್ದೀರ. ನಾನ್ ನೋಡಿ ಅಲ್ಲ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದೆ ಒಂದು ಟೆಂಪಲ್ಗೆ.
ಸ್ಯಾರಿ ಯಾರಿಗ್ ಮಾಡ್ಸಿ ಶರು ನಂಗೆ ಕನ್ಸಲ್ಲಿ ನೀನ್ ನೈಟಿ ಹಾಕೋಗ್ತಿದ್ದೆ ಕಣೋ.
ನೈಟಿ, ಈ ನೈಟಿಯ ಯಾವ ನೈಟಿ ಅಂದ್ರೆ
ಆ ನೈಟಿ ನೀನ್ ಹಾಕ್ತೀಯಾ? ಅದ್ ಹಾಕಿಲ್ಲ ಇವಾಗ. ಇರು, ಸೀರೆ ಅಲ್ಲ, ನೈಟಿನಾರ ಹಾಕೊಂಡ್ ಕನ್ಸಿಲ್ಲ, ಸೀರೆನಾರ ಉಡ್ಕೋಗಿ ಸೀರೆ
ಅದಕ್ಕೆ ಪ್ಯಾಂಟ್ ಬಿಚ್ಬಿಟ್ಟು ಹಾಕಿ ಹಂಗೆ ಹಾಕ್ಬಿಡೆ. ಹಂಗೆ ಹಾಕಿ ಹಂಗೆ ಹಾಕಿ ಗೊತ್ತಾಗ್ತದೆ ಪ್ಯಾಂಟ್ ಹಾಕಿದ್ರೆ.
ಅತ್ತೆ ಅತ್ತೆ, ಇನ್ನೊಂದ್ ಪ್ಯಾಂಟ್ ಬಿಚ್ಚ ಭಾಗ್ಯ ಸಿಕ್ಕೈತ್ ನೋಡಿ.
ಅಯ್ಯೋ ಬೇಡ.
ಅತ್ತೆ.
ಬಾರ, ಸೀರೆ ಉಡ್ಸ್ತೀನಿ.
ಅಯ್ಯೋ ಬೇಡ ಅದಕ್ಕೆ ಸಾಕು.
ಮಾಮ.
ಎಲ್ಲ ಇದೆ.
ಇಲ್ಲಿ ಕೇಳ್ರಿ ಮಾಮ, ಕೇಸರಿ ಬಾತ್ ಸಿಕ್ಕಿದ್ಮೇಲೆ ಅತ್ತೆ ಅಳ್ತಾ ಇದ್ರೆ ಅತ್ತೆ ಹತ್ರ ಬನ್ನಿ ನೋಡು, ಹಾಗೆಲ್ಲ ಅಳಬಾರ್ದು.
ಅತ್ತೆ ಉಪ್ಪಿಟ್ಟು
ಈಗ ನಮ್ಮ ಅಕ್ಕ
ಹ್ಮ್, ಏನೇನ್ ಏನೇನು?
ನಮ್ಮ ಅಕ್ಕ ಒಂದು ಒಂದು ಮಾತು ಹೇಳಿದ್ಲು, ತುಂಬಾ ಚೆನ್ನಾಗಿ ಏನಂದ್ರೆ ಗೊತ್ತಾ, ಅವಳು ಬಾಯಿಗೆ ತುಂಬಾ ಟೇಸ್ಟ್ ಕೊಡುವಂಥದ್ದೆಲ್ಲ ಹೆಲ್ತಿಗೆ ತುಂಬಾ ಹಾನಿಕರ ಆಗ್ತದೆ ಅಂತ. ಅದೇ ತರ ಕೇಸರಿ ಬಾತ್ ಅಷ್ಟೇ, ಲಿಮಿಟ್ ಇರ್ಬೇಕು.
ಒಟ್ನಲ್ಲಿ ಕೇಸರಿ ಬಾತ್ ಬೇಕು ಉಪ್ಪಿಟ್ಟು ಜೊತೆಗೆ.
ಅಲ್ಲ, ಉಪ್ಪಿಟ್ಟು ಕೇಸರಿ ಬಾತ್ ತಿನ್ಲೇಬೇಕು ಅಂತ ಉಪ್ಪಿಟ್ಟು ಕೇಸರಿ ಬಾತ್ ಅಲ್ಲಿ ಇಲ್ಲ.
ಅದು ಹಾ. ಮಜಾಗೆ, ಮಜಾಗೆ,
ಅದೇ ಹೇಳ್ದೆ ತಾನೇ.
ಈ ನನ್ ಮಗಂಗ್ ಮಜಾ ಅಂತೆ.
ಕೇಸರಿ ಬಾತು, ಕೇಸರಿ ಬಾತು.
ಅದು ಉಪ್ಪಿಟ್ಟಿಗೆ ಕಾಂಬಿನೇಷನ್.
ಅತ್ತೆ, ಅತ್ತೆ, ಇಲ್ಲಿ, ಇಲ್ಲಿ.
ಬರ್ತಿರುತ್ತಲ್ಲ.
ಕೇಸರಿ ಬಾತು ಜಾಸ್ತಿ ಆದ್ರೂ ಹಾನಿಕರ ಆಗ್ಬಿಡುತ್ತೆ, ಉಪ್ಪಿಟ್ಟು ಎಷ್ಟು ತಿಂದ್ರು ಪರವಾಗಿಲ್ಲ.
ಪಾನಿಪುರಿ ತಿಂದ್ಮೇಲೆ ಗೋಲ್ಗೊಪ್ಪ ತಿನ್ನಲ್ವಾ ಐದು ರೂಪಾಯಿಗೆ?
ಹ್ಮ್.
ಅದ್ ಹೆಂಗಿದೆ?
ಪಾನಿಪುರಿನೂ ಒಂದೇ, ಗೋಲ್ಗಪ್ಪನೂ ಒಂದೇ.
ಆಯ್ತಪ್ಪ.
ಇಲ್ಲ ಬೇಡ.
ಹ್ಮ್.
ಒಂದ್ ಗೋಲ್ಗೊಪ್ಪ ತಿನ್ಬೇಕಂತ ಆಸೆ ಆಗಲ್ಲ ಮನ್ಸನ್ಗೆ?
ಈಗ ನಿಮ್ಗೆ ಆಸೆನಾ?
ಆ ತರ ಆಸೆ.
ಅಲ್ಲ, ಈಗ ನಿಮ್ಗೆ ಆಸೆ.
ಉಪ್ಪಿಟ್ಟು ಎಷ್ಟು ಕೇಸರಿ ಬಾತ್ ಎಷ್ಟು ತಿಂತಾರೆ?
ಅಲ್ಲ ಈಗ
ಉಪ್ಪಿಟ್ಟು ನೀವು ಫಸ್ಟ್ ಜಾಸ್ತಿ ತಿಂದ್ರೆ ಹೊಟ್ಟೆ ತುಂಬಾ, ಇವಾಗ ಕೇಸರಿ ಬಾತ್ ಸೈಡಿಗೆ ಸ್ವಲ್ಪ ಬೇಕು ಅಂತ ಹೇಳ್ತಾರೆ, ಅದು ಗೊತ್ತಾಯ್ತಾ? ಅದೇ ಸ್ವಲ್ಪ ಸೈಡಿಗೆ ಬೇಕು ಅಂತ ಹೇಳ್ತಾರೆ.
ಅದೇ ಹೇಳ್ತಾ ಇರೋದು ನಾನು, ಕೇಸರಿ ಬಾತು ಜಾಸ್ತಿ ಆದ್ರೆ ಹಾನಿಕರ ಆಗ್ಬಿಡುತ್ತೆ.
ಅದಕ್ಕೆ ನನ್ ಮಗ ಮಾಮ ಎಲ್ಲೋ ಮಾಮ ಮೊಟ್ಟೆ ಮಾಡ್ಕೊಂಡ್ ಬಂದಿದೀನಿ ಅಂದ್ರೆ ಕೇಸರಿ ಬಾತ್ ಹೊಡಿಕೊಂಡ್ ಹೋಗೋರೆ ಇರಿ ಬರ್ತಾರೆ ಅಂತ ಅಂದ. ಹಾ, ಇನ್ನೊಂದ್ ಗುಕ್ ತಿನ್ಸು.
ಉಪ್ಪಿಟ್ಟಾದ್ರೆ ತಿಂತಾರೆ, ಬೇರೆ ತಿನ್ನಲ್ಲ.
ಮಗಳೇ ಹೇಳಿದ್ ಉಂಟದ್ದು.
ನೋಡಿದ್ರಾ, ಅಮ್ಮ ತಿನ್ಸಿದ್ಕೆ ತಿನ್ನಲ್ಲ.
ಒಂದು ತಲ ಮೂರ್ ತುತ್ತು.
ಇಲ್ಲ ಕಣೋ, ಪರ್ಸಲ್ ಬಿಡು.
ಮೂರ್ ತುತ್ತು.
ಅಮ್ಮ ತಿನ್ಸಿದ್ರೆ ತಿನ್ನಲ್ಲ.
ಅಮ್ಮ ಡೌ ಅಂದ್ರೆ ನಿಮ್ಮಮ್ಮ ನಿಂತ ಡೌ ಆಗ್ಬಿಟ್ಟಿದೆ, ಡೌರಾಣಿ.
ನಾ ಅಮ್ಮ ಏನ್ ಡೌನ್ ಮಾಡ್ ಡೌ ಮಾಡ್ತಾರೇನು?
ಊಟ ಜಾಸ್ತಿ ಆಗಿ ಊಟ ಊಟ ಜಾಸ್ತಿ ಆಗಿ ಎಲ್ರಿಗೂ ತಿನ್ಸರು ಕೇಸರಿ ಬಾತು.
ಹಾ?
ಸಾಕು ಸಾಕು.
ಸಾಕಾಯ್ತು ನಂಗೆ.
ಅಲ್ಲಿ ಪಕ್ಕದಲ್ಲಿ ನಿಮ್ ಚಿಕ್ಕಪ್ಪಂಗ್ ಒಂಚೂರು ತಿನ್ಸು, ಸೋತಾಗ್ಬಿಟ್ಟವನಂತೆ.
ನಾನ್
ತಾಯಿ ಅಂತೆ ನೂಲ್ ನೂಲ್ ಅಂತೆ ಸೀರೆ.
ಇದು ಕೇಸರಿ ಬಾತ ಮೊಸರು
ಜಾಸ್ತಿ ಆಗಿದ್ರೆ ತಿನ್ನಿಸ್ತಾಳೆ ಇವಳು.
ಸಾಕು ನಂಗೆ ಒಂದೇ.
ಇವಳು ಜಾಸ್ತಿ ಆಗಿದ್ರೆ ತಿನ್ನಿಸ್ತಾ ಇರೋದು.
ಹ್ಮ್.
ಅವ್ವಾ ನಿಂದಮ್ಮಯ್ಯ ಅಜ್ಜಿ ಅತ್ತೆ ಅತ್ತೆ ಚಿಕ್ಕ ಹೊತ್ತಿಗೆ ಚಿಕ್ಕ ಹೊತ್ತಿಗೆ ನೂಲಿನಂತೆ ಸೀರೆ.
ಅಲ್ಲಿ ಅಲ್ಲಿ ಅಜ್ಜಿಗೆ ಅಜ್ಜಿಗೆ ತಿನ್ಸು, ಶ್ರೀಮತಿ ಅಜ್ಜಿಗೆ. ಏ ಉಪ್ಪಿಟ್ಟು ನನ್ನ ಮಗಳು ಪ್ರೀತಿಯಿಂದ ತಿನ್ಸ್ತಾವಳೆ ಮೊಮ್ಮಗಳು ಯಪ್ಪ. ಹ್ಮ್
ಒಂದು ರೀಲ್ಸ್ ಮಾಡಕ್
ಪ್ರೀತಿಯಿಂದ ಅಲ್ಲ, ಜಾಸ್ತಿ ಯಾಕೆ ತಿನ್ನಿಸ್ತಾ ಇದ್ದಾಳೆ?
ಹಿಂಗೆಲ್ಲ ಹಿಂಸೆ ಕೊಟ್ರೆ ಬಾಳ ಕಾಯ್ತದ.
ಅಯ್ಯೋ, ನನಗೆ ಯಾವ್ದೋ ಯಾವ್ದೋ ಕುಂಬಳಕಾಯಿ ಫ್ಲೇವರ್ ಸಿಗ್ತಾ ಇದೆ, ಕುಂಬಳಕಾಯಿ ಕುಂಬಳಕಾಯಿ.
ಇವಾದೋಪು. ಫೈನಲ್ ಇವಾಗ ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಇವಾಗ ಎಲ್ಲರೂ ಕೂಡ ಹೊರಟಿದ್ದೀವಿ, ಜಾತ್ರೆಗೆ ಹೊರಟಿದ್ದೀವಿ.
ಚೈತ್ರ.
ಅಲ್ಲಿ ಹೋಗಿ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ಯಾರು ಕೂಡ ಸ್ಕಿಪ್ ಮಾಡ್ದಾರೆ ಥರ ಕೊನೆ ತನಕ ವಿಡಿಯೋನ ನೋಡಿ. ಎಲ್ಲರೂ ಆಯ್ ಮಾಡಿ.
ಎಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಎಂಕರೇಜ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ,
ಬಾಯ್ ಬಾಯ್ ಬೆಂಗಳೂರು, ಬಾಯ್ ಬಾಯ್ ಮಲ್ಲಿಗೆರೆ.
ಇದು ಕೆ ಆರ್ ಎಸ್ ನೀರಾ? Back water. ಈಗ ಇಲ್ಲಿ ತೆಪ್ಪೋತ್ಸವ ನಡಿ ನಡೀತಿದೆಯಂತೆ, ನಾವು ಅಲ್ಲಿ ಹೋಗ್ತಾ ಇದೀವಿ. ಆಲ್ರೆಡಿ ಅದೆಲ್ಲ ಮುಗ್ದಿದೆ ಅನಿಸುತ್ತೆ, ನಾವು ಲೇಟಾಗಿ ಬಂದ್ಬಿಟ್ಟಿದ್ದೀವಿ. ನೋಡೋಣ, ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ ಫಸ್ಟು.
ದೇವಸ್ಥಾನ ಆಪೋಸಿಟ್ ಒಂದು ರೋಡ್ ಇದೆ.
ಎಷ್ಟು ಗಂಟೆಲಿ ಬಂದ್ರಿ? ಬೇಗ ಮದ್ವೆ ಆಗ್ಲಿ ಅಂತ. ಏ ನನ್ ಮಗ್ಳಿಗೆ ಈಗ್ಲೇ ಬೇಡ.
ಸುಮ್ಮನೆ ಕೈ ನೀಡೋದನ್ನ ಪುಟ್ಟ ಓಡಾಕಂಗೆ.
ಕಾಯಿ ಒಂದು ಹಿಡ್ಗಾಯಿ ಹಾಕೋಕೆ ಕಾಯಿ ನೋಡಿ, ಕೊಡಿ ಕೊಡಿ ಒಂದು ಬೇಗ.
ಏನ್ಮಾ ಇವಾಗ ಹೋಗ್ಬಿಟ್ಟು ಆಟಾಡೋದು ಆಯ್ತಾ?
ಆರ್ಯನ್, ಯಾವ ದೇವ್ರದು? ಯಾವ ದೇವ್ರು? ಅವಳಿಗೆ ಅವಳಿಗೆ ಅವಳಿಗೆ
ಹತ್ತು ರೂಪಾಯಿ
ಕೊಡೋಣ, ಅವಳಿಗೂ ಮಾಡಕ್ ಹೇಳಿ. ಇವ್ರಿಗೊಂದು ಹಾಕ್ಬಿಡಿ.
ಇನ್ನು ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಇಲ್ಲಿ ಪರ ಅಂತ ಮಾಡ್ತಾರೆ. ವೆರೈಟಿ ವೆರೈಟಿ ಅಡುಗೆಗಳನ್ನೆಲ್ಲ ಮಾಡಿಸ್ಬಿಟ್ಟು ವೆಜಿಟೇರಿಯನ್ ಅಡುಗೆನ ಮಾಡಿಸಿ ಎಲ್ರಿಗೂ ಕೂಡ ಬಂದವರು ಎಲ್ರಿಗೂ ಕೂಡ ಊಟನ ಕೊಡ್ತಾರೆ. ನಾವೆಲ್ಲರೂ ಕೂಡ
ಏನು ಕೂತಿದ್ದೀರಾ? ಊಟ ಬಡ್ಸೋದಿಲ್ಲ ಅಂದ್ರೂ ಹೋಗ್ ಕೂತಿದ್ದೀರಾ? ಏನ? ಆ ನನ್ ಮಗ ಹೇಳ್ಕೊಟ್ನಾ ನೋಡ್ತಿರೋದು?
ಜೈ ಶ್ರೀರಾಮ್.
ನಮ್ಮ ಅಣ್ಣಂಗೆ ಅಂಗಡಿ ಮಾಡಿ ಕೊಡ್ಬೋದಾ?
ಓ
ಹಣ್ಣು ಚೆನ್ನಾಗಿ ಕಟ್ ಮಾಡ್ಕೊಡ್ತಾರಾ
ಸೂಪರ್
ಸರ್? ನೀವು ಮುಂದೆ ಫ್ಯೂಚರಲ್ಲಿ ಅಂಗಡಿ ಮಾಡಕ್ತೀನಿ ಅನ್ಕೊಂಡ್ರೆ.
ರಿತ್ವಿ, ನೀನು ಓದೋದಿಲ್ಲ, ನನಗೆ ಬೇಡ ಅಂತಲ್ಲ, ಮತ್ತೆ ನಿನಗೆ ಕೊಡ್ಲಿ?
ಇವರು ಅಪ್ಪು ಗೈಸ್.
ನೋಡಕ್ ಮಾತ್ರ ವೈಟು, ಆದ್ರೆ ಇದ್ರೊಳಗಿದೆ ಫುಲ್ ಟೈಟು. ಹೆಂಗೆ ಇದನ್ ಕುಡೀರಿ, ಒಂದ್ ಸಿಪ್ ಕುಡೀರಿ, ಆಮೇಲೆ ಇದೆ ಆಟ. ನೋಡಕ್ ಸೆವೆನ್ ಅಪ್ ಬಟ್ ಆಮೇಲೆ ಹೇಳ್ತೀನಿ ಫ್ಲೇವರ್ ಏನು ಅಂತ.
ಆಯ್ತು ತಗೊಳ ನಿನಗೆ ಪಾರ್ಟ್ನರ್.
ಒಂದ್ ಸೆವೆನ್ ಅಪ್ ಆಯ್ತು. ವಿಡಿಯೋ ಎಲ್ಲ ಮಾಡ್ಬೇಡಿ ಇದ್ಕೆ. ಬೇಡ ಅಂದ್ರು ಕುಡ್ಸಿದ್ರು ಕಣೋ.
ಲೋ, ಕೊಡ್ಸಿರೋ ಸೆವೆನ್ ಅಪ್ ನೋಡಿದ್ರೆ ಎಣ್ಣೆ ಕುಡ್ದಿರೋ ರೇಂಜಿಗೆ ಬಿಲ್ಡಪ್ ಕೊಡ್ತಾ ಇದೀಯ.
ಸೆವೆನ್ ಅಪ್ಗೆ ರಮಣ ವೋಡ್ಕ ಮಿಕ್ಸ್ ಮಾಡ್ಬಿಟ್ಟಿದ್ದೀನಿ ಅದಕ್ಕೆ, ರಮಣ ವೋಡ್ಕ.
ರಮಣ ಓಡ್ಕ ಎಲ್ ಸಿಕ್ತೋ ನಿನಗೆ?
ನಮ್ಮ ಮಾವ ಇದಾರಲ್ಲ ಮಾವ, ಏ ಕೋಳಿ ಮಾವ, ಏ ಸುಲಭ ಅಲ್ಲ, ಕೋಳಿ ಕೋಳಿ ಮಾವ, ಏ ಕೂಳೆ ಮಾವ ಕುಡಿದ್ಮೇಲೆ ಗೊತ್ತಾ ನಿಮ್ಗೆ? ಮಾವ ಕೋಳೆ ಕುಡಿದ್ರೆ ಕೋಳೆ ಹಾಗೆ. ಏ ಸಾಕತ್ತ ಮಾವ, ಗೊತ್ತಿಲ್ಲ ನಿಮ್ಗೆ ಹಂಗೆ.
ಹತ್ರಿ ಹತ್ರಿ ಪಂಚಲಿಂಗೇಶ್ವರ ಲಾಸ್ಟ್ ಬಸ್ಸು. ನಾನೇ ಹತ್ಬೇಕಾ?
ಹತ್ತು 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 ಹತ್ತಿ ಹತ್ತಿ. ಎಲ್ಲ ಒಳ್ಳೆ ಕುರಿಗಳು ತುಂಬ್ಕೊಂಡಂಗ್ ತುಂಬ್ಕೊಂಡು ಹೋಗ್ತಿದೀವಿ.